ಒಂದು ಸಣ್ಣ ನಗರ. ಅಲ್ಲಿ ಎಲ್ಲ ರೀತಿಯ ಅಕೃತ್ಯಗಳು ನಡೆಯುತ್ತಿದ್ದುದರಿಂದ ಅದನ್ನು ಪಾಪಿಗಳ ನಗರವೆನ್ನುತ್ತಿದ್ದರು. ಅಲ್ಲಿ ಪಾಪ ಕೃತ್ಯಗಳು ಎಷ್ಟು ಹೆಚ್ಚಾದವೆಂದರೆ ದೇವರಿಗೂ ಅದನ್ನು ಸಹಿಸಲಾಗಲಿಲ್ಲ. ಕೊನೆಗೆ ದೇವರು ಬೆಂಕಿಯ ಮಳೆ ಸುರಿಸಿ ಆ ನಗರವನ್ನು ಧ್ವಂಸಗೊಳಿಸಿದರು ಎಂಬ ಪ್ರತೀತಿ. ಅಂಥ ಊರಿನಲ್ಲಿ ಒಬ್ಬ ಸಂತರಿದ್ದರು. ಅವರು ಆದರ್ಶವಾದಿ, ಪಾಪಾಚರಣೆಯ ಕಡು ವಿರೋಧಿ, ನಡೆನುಡಿಗಳಲ್ಲಿ ನಂಬಿಕೆಗಳನ್ನು ಆಚರಣೆಗೆ ತಂದವರು. ಅಲ್ಲಿನ ಜನರನ್ನು ಪಾಪಾಚರಣೆಯ ಮಾರ್ಗದಿಂದ ಸನ್ಮಾರ್ಗಕ್ಕೆ ತರಬೇಕೆಂಬ ಮಹತ್ವಾಕಾಂಕ್ಷೆಯುಳ್ಳವರು. ಅವರು ಪ್ರತಿದಿನ ನಗರದ ಜನಸಂದಣಿ ಹೆಚ್ಚಿರುವ ಪ್ರಮುಖ ಸ್ಥಳಗಳಿಗೆ ಹೋಗುತ್ತಿದ್ದರು. ಎತ್ತರದ ಕಟ್ಟೆಯ ಮೇಲೆ ನಿಂತು ಏರು ದನಿಯಲ್ಲಿ, ಪಾಪಗಳ ಆಚರಣೆಯನ್ನು ನಿಲ್ಲಿಸಿ, ಕೆಟ್ಟ ಕೆಲಸ ಮಾಡಬೇಡಿ, ನೈತಿಕ ಮಾರ್ಗದಿಂದ ಜಾರಬೇಡಿ, ಇದು ನಿಮಗೆ ಒಳ್ಳೆಯದಲ್ಲ, ಇಹ ಪರಗಳಲ್ಲಿ ನೆಮ್ಮದಿ ಕಳೆದುಕೊಳ್ಳುತ್ತೀರಿ ಎಂದೆಲ್ಲ ಕೂಗಿ ಹೇಳುತ್ತಿದ್ದರು. ಅಲ್ಲಿನ ಬಹಳಷ್ಟು ಜನ ಇವರ ಮಾತುಗಳ ಕಡೆಗೆ ಗಮನ ಕೊಡುತ್ತಿರಲಿಲ್ಲ. ತಮಗೆ ಏನು ಬೇಕೋ ಅದನ್ನೇ ಮಾಡುತ್ತಿದ್ದರು. ಆದರೆ ಈ ಸಂತರು ತಮ್ಮ ಗಟ್ಟಿ ದನಿಯಲ್ಲಿ ಕೂಗಿ ಹೇಳುವುದನ್ನು ಬಿಡುತ್ತಿರಲಿಲ್ಲ. ಒಮ್ಮೆ ಅವರ ಶಿಷ್ಯರು ಅವರನ್ನು, ನೀವು ಕೂಗಿ ಹೇಳುವುದರಿಂದ ಏನು ಪ್ರಯೋಜನ? ನಿಮ್ಮ ಮಾತನ್ನು ಯಾರೂ ಕೇಳಿಸಿಕೊಳ್ಳುವುದಿಲ್ಲ. ನೀವು ಮಾಡಬೇಡಿ ಎನ್ನುವುದನ್ನೇ ಅವರು ಮಾಡುತ್ತಾ ಹೋಗುತ್ತಾರೆ. ನಿಮ್ಮ ಮಾತುಗಳನ್ನು ಕೇಳಿ ಕೇಳಿ ಜನರಿಗೆ ಸಾಕಾಗಿ ಹೋಗಿದೆ. ಆದರೆ ನೀವು ಬಳಲಲಿಲ್ಲ. ನಿಮ್ಮ ಶಕ್ತಿಯೆಲ್ಲ ವ್ಯರ್ಥವಾಗಿ ಹೋಗುತ್ತಿದೆ. ಇದರಿಂದ ಯಾರಿಗೂ ಪ್ರಯೋಜನವಿಲ್ಲ ಎಂದರು. ಸಂತರು, ನನ್ನ ಉಪದೇಶದಿಂದ ಯಾರಿಗೂ ಪ್ರಯೋಜನವಿಲ್ಲವೆಂದು, ಯಾರೂ ಪಾಪಾಚರಣೆಯಿಂದ ವಿಮುಖರಾಗಿಲ್ಲವೆಂದು ಏಕೆ ಹೇಳುತ್ತೀರಿ? ನಾನು ಗಟ್ಟಿ ದನಿಯಲ್ಲಿ ಪಾಪಾಚರಣೆ ಒಳ್ಳೆಯದಲ್ಲ ಎಂದು ಹೇಳುವುದರಿಂದ ನನಗಂತೂ ಪ್ರಯೋಜನವಾಗಿದೆ. ಏಕೆಂದರೆ ನಾನು ಮತ್ತೆ ಮತ್ತೆ ಒತ್ತಿ ಹೇಳುವ ಉಪದೇಶಗಳನ್ನು ನಾನು ಪಾಲಿಸಲೇಬೇಕಾಗಿದೆ. ಹೀಗೆ ಹೇಳದೆ ಹೋಗಿದ್ದರೆ ನಾನೂ ಪಾಪಾಚರಣೆಯಲ್ಲಿ ತೊಡಗಿಕೊಳ್ಳುತ್ತಿದ್ದೇನೋ ಏನೋ. ಈಗ ನನ್ನ ಉದ್ದೇಶವನ್ನು ಗಟ್ಟಿ ದನಿಯಲ್ಲಿ ಹೇಳುವುದರಿಂದ ನನ್ನನ್ನು ಯಾರೂ ದುರ್ಮಾರ್ಗಕ್ಕೆ ಆಹ್ವಾನಿಸುವುದಿಲ್ಲ. ನಾನು ಸನ್ಮಾರ್ಗದಲ್ಲೇ ಹೋಗಬೇಕಾಗಿ ಬಂದಿದೆ. ಇಲ್ಲದಿದ್ದರೆ ನಾನು ದುರ್ಮಾರ್ಗಕ್ಕೆ ಬೀಳುತ್ತಿದ್ದೇನೋ ಏನೋ ಎಂದು ಹೇಳುತ್ತಿದ್ದರು. ಸ್ವಲ್ಪ ಯೋಚಿಸಿ ನೋಡಿದರೆ ಆ ಸಂತರ ಮಾತು ನಿಜವೆನಿಸುವುದಿಲ್ಲವೇ? ನಮಗೂ ಏನಾದರೂ ನಂಬಿಕೆಗಳಿದ್ದರೆ ನಾವು ಅದನ್ನು ಗಟ್ಟಿಯಾಗಿ ಘೋಷಿಸಬಹುದು. ಉದಾಹರಣೆಗೆ ಧೂಮಪಾನ ಅಥವಾ ಮಾದಕ ಪಾನೀಯ ಸೇವನೆ ಒಳ್ಳೆಯದಲ್ಲ ಎಂಬುದು ನಮ್ಮ ನಂಬಿಕೆಯಾದರೆ ನಾವು ಅದನ್ನು ಗಟ್ಟಿಯಾಗಿ ಘೋಷಿಸುವುದರಿಂದ ನಾವು ಅದನ್ನು ಮಾಡಲು ಹೋಗುವುದಿಲ್ಲ.
ಮತ್ತು ನಮಗೆ ಯಾರೂ ಅದನ್ನು ಮಾಡಲು ಆಹ್ವಾನ ನೀಡುವುದಿಲ್ಲ. ನಾವು ತೂಕ ಇಳಿಸಿಕೊಳ್ಳಲು ಡಯೆಟ್ ಮಾಡುತ್ತಿದ್ದೇವೆ ಎಂದು ಘೋಷಿಸಿದರೆ ನಮಗೆ ತೂಕ ಹೆಚ್ಚಿಸುವ ಸಿಹಿ ತಿಂಡಿ, ಎಣ್ಣೆ ಪದಾರ್ಥಗಳನ್ನು ಯಾರೂ ಕೊಡುವುದಿಲ್ಲ. ಡಯೆಟ್ ಪಾಲನೆ ಸುಲಭವಾಗುತ್ತದೆ. ಹಾಗೆಯೇ ನಾವು ಬೆಳಗಿನ ಸಮಯಕ್ಕೆ ಧ್ಯಾನಕ್ಕೆ ಕುಳಿತುಕೊಳ್ಳುತ್ತಿದ್ದೇವೆಂದು ಘೋಷಿಸಿದ್ದರೆ, ಆಗ ನಾವು ಧ್ಯಾನಕ್ಕೆ ಕೂರುತ್ತೇವೆ ಮತ್ತು ಇತರರು ನಮಗೆ ಆ ಸಮಯದಲ್ಲಿ ತೊಂದರೆ ಕೊಡಲಾರರು. ಇವೆಲ್ಲ ಒಂದೆರಡು ಸಣ್ಣ ಉದಾಹರಣೆಗಳು. ನಮಗೆ ಸೂಕ್ತ ಕಂಡ ಇತರೆ ಉನ್ನತ ನಂಬಿಕೆಗಳನ್ನು ಘೋಷಣಾ ಪಟ್ಟಿಗೆ ಸೇರಿಸಿಕೊಳ್ಳಬಹುದು.
ಇಂತಹ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಒತ್ತಿ.